Team India ಆಟಗಾರ Virat Kohli ಪತ್ನಿ Anushka Sharma ಎರಡನೇ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಫೆಬ್ರವರಿ 15ರಂದೇ ಗಂಡು ಮಗುವಿಗೆ ಅನುಷ್ಕಾ ಜನ್ಮ ನೀಡಿದ್ದು ಈ ಸಂತಸದ ಸುದ್ದಿಯನ್ನ ಪೋಸ್ಟ್ ಮಾಡೋ ಮೂಲಕ ಅಭಿಮಾನಿಗಳ ಜೊತೆ ಶೇರ್ ಮಾಡಿಕೊಂಡಿದ್ದಾರೆ. ಮಗುವಿಗೆ Akaay ಅನ್ನೋ ವಿಭಿನ್ನ ಹೆಸರಿಟ್ಟಿದ್ದಾರೆ. ವಮಿಕಾಳ ಕಿರಿಯ ಸಹೋದರನನ್ನ ಜಗತ್ತಿಗೆ ಸ್ವಾಗತ ಅಂತ ಅನುಷ್ಕಾ ಬರ್ಕೊಂಡಿದ್ದಾರೆ. ಈ ಪೋಸ್ಟ್ಗೆ ಅಭಿಮಾನಿಗಳು ಶುಭ ಕೋರ್ತಿದ್ದಾರೆ. ಅನುಷ್ಕಾ ಪೋಸ್ಟ್ನಲ್ಲಿ, ನಮ್ಮ ಹೃದಯದಲ್ಲಿ ಬಹಳ ಸಂತೋಷ ಮತ್ತು ಪ್ರೀತಿಯಿಂದ ಫೆಬ್ರವರಿ 15ರಂದು ನಾವು Akaay ಮತ್ತು Vamika ಅವರ ಚಿಕ್ಕ ಸಹೋದರನನ್ನ ಜಗತ್ತಿಗೆ ಸ್ವಾಗತ ಮಾಡಿದ್ದೀವಿ ಅಂತ ನಿಮಗೆ ತಿಳಿಸೋದಕ್ಕೆ ನಾವು ಖುಷಿ ಪಡ್ತೀವಿ ಅಂತ ಬರ್ಕೊಂಡಿದ್ದಾರೆ. ನಿಮ್ಮ ಆಶೀರ್ವಾದಕ್ಕಾಗಿ ಎದುರು ನೋಡ್ತಾ ಇದ್ದೀವಿ ಅಂತಾನೂ ಅನುಷ್ಕಾ ಹೇಳಿದ್ದಾರೆ. ಈ ಸಮಯದಲ್ಲಿ ನೀವು ನಮ್ಮ ಗೌಪ್ಯತೆಯನ್ನ ಗೌರವಿಸಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ. ಪ್ರೀತಿ ಮತ್ತು ಕೃತಜ್ಞತೆ, ನಿಮ್ಮ ಪ್ರೀತಿಯ ವಿರಾಟ್ ಮತ್ತು ಅನುಷ್ಕಾ ಅಂತ ಬರ್ಕೊಂಡಿದ್ದಾರೆ. Virushka ದಂಪತಿ ಯಾವಾಗ ಎರಡನೇ ಮಗುವಿಗೆ ಪೋಷಕರಾಗ್ತಾರೆ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿತ್ತು. 2023ರ ಸೆಪ್ಟೆಂಬರ್ನಲ್ಲಿ ನಟಿ ಎರಡನೇ ಬಾರಿಗೆ ಗರ್ಭಿಣಿಯಾಗಿದ್ದಾರೆ ಅನ್ನೋ ಸುದ್ದಿ ಹೊರಬಿದ್ದಿತ್ತು. ಈ ಕಾರಣದಿಂದ ಆಕೆ ಸಾರ್ವಜನಿಕವಾಗಿ ಹೆಚ್ಚಾಗಿ ಕಾಣಿಸಿಕೊಂಡಿರಲಿಲ್ಲ. ಹಾಗೆ ವಿರಾಟ್ ಇಂಗ್ಲೆಂಡ್ ವಿರುದ್ಧದ ಕ್ರಿಕೆಟ್ ಸರಣಿಯಲ್ಲೂ ಭಾಗಿಯಾಗಿರಲಿಲ್ಲ. ಅನುಷ್ಕಾ ಮತ್ತು ವಿರಾಟ್ 2017ರಲ್ಲಿ ಇಟಲಿಯಲ್ಲಿ ಮದುವೆಯಾದರು. 2021ರ ಜನವರಿಯಲ್ಲಿ ಅನುಷ್ಕಾ ಮಗಳು ವಮಿಕಾಗೆ ಜನ್ಮ ಕೊಟ್ರು. ಮದುವೆ ನಂತರ ಅನುಷ್ಕಾ ಸಿನಿಮಾದಿಂದ ದೂರಾನೇ ಉಳ್ಕೊಂಡಿದ್ದಾರೆ. ಅವರ ಕೊನೆ ಚಿತ್ರ 2018ರಲ್ಲಿ ರಿಲೀಸ್ ಆದ ಝೀರೋ. ಮತ್ಯಾವ ಚಿತ್ರದಲ್ಲೂ ಅವರು ಸದ್ಯಕ್ಕೆ ನಟಿಸಿರಲಿಲ್ಲ. ಈಗ ಎರಡನೇ ಮಗುವಿಗೆ ಜನ್ಮ ಕೊಟ್ಟು ಈ ಶುಭ ಸುದ್ದಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ.